ಎಐಡಿವೈಒನ 59ನೇ ಸಂಸ್ಥಾಪನಾ ದಿನದ ಅಂಗವಾಗಿ ಗಿಣಿಗೇರ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಶಿವಕುಮಾರ್ ಎಚ್ಆರ್ ಹಾಗೂ ಉಳಿದ ಶಿಕ್ಷಕವೃಂದ, ಎಸ್ಡಿಎಂಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ಗಿಣಿಗೇರ ನಾಗರಿಕ ಹೋರಾಟ ಸಮಿತಿ ಮುಖಂಡರುಗಳಾದ ಮಂಗಳೇಶ್ ರಾಠೋಡ್, ಸುರೇಶ್ ಕಲಾಲ್, ದಾನಪ್ಪ ಹಲಗೇರಿ, ಗೋಡೀಕರ್ ಬಾಬು, ಯುವಕರಾದ ದಾವಲ್ ಮಲಿಕ್, ಎಐಡಿವೈಒ ಕೊಪ್ಪಳ ಜಿಲ್ಲಾ ಕಾರ್ಯದರ್ಶಿ ಶರಣು ಪಾಟೀಲ್ ಮತ್ತು ಸದಸ್ಯರಾದ ದೇವರಾಜ್ ಹೊಸಮನಿ, ಮೌನೇಶ್ ಹಲಗೇರಿ ಇನ್ನಿತರರು ಉಪಸ್ಥಿತರಿದ್ದರು. ಶಾಲೆಯ ಉಳಿದ ಸಿಬ್ಬಂದಿಗಳು ಮತ್ತು ನೂರಾರು ಮುದ್ದು ಮಕ್ಕಳು ಬಹಳ ಸಂತೋಷದಿಂದ ಭಾಗವಹಿಸಿದ್ದರು.
ಇಲ್ಲ ಇಲ್ಲ, ಆಯ್ತು ಆಯ್ತು.
ಗಿಡ ಸೀದಾ ಇಡ್ರಕ್ಕ.
ಹಾಂ, ಬರ್ರಿ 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 ಬರ್ರಿ.
ಹಾ, ರೈಟ್, ಅಲ್ಲಿ ನೋಡ್ರಿ ಅಲ್ಲಿ.
ಹಾಂ, ಇಲ್ಲಿ ನೋಡಿ, ಹಂಗೆ ಕೆಳಗಡೆ ಇಡ್ರಿ. ವಾವ್, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ನನ್ನ ಹತ್ರ ನೋಡು. ಹಾಂ.
ಬರೋಬ್ಬರಿ ಬಂತು ನೋಡಿ ಈಗ.
ಗಳಿಂದ ಬರೋ ಧೂಳಿಂದ, ಅರ್ಥ ಆಯ್ತಾ? ಕಾರ್ಖಾನೆದು ಪೈಪ್ ಇರ್ತದಲ್ಲ, ಚಿಮಣಿ, ಅದ್ರ ಮೂಲಕ ವಿಷಕಾರಿ ಅನಿಲಗಳು ಹೋಗ್ತದೆ ಮೇಲೆ ಹೋಗಿ, ಅದು ಮೇಲೆ ಹೋಗಿ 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 ನಮ್ಮಿಂದ ದೂರ ಆಗ್ತದೆ. ಗಿಡಗಳು ಹೆಚ್ಚಿದ್ರೆ ಏನಾಗ್ತದೆ? ಅದು ಇನ್ನೂ ಕಮ್ಮಿ ಆಗ್ತದೆ. ಇಲ್ಲಾಂದ್ರೆ ಏನಾಗ್ತದೆ? ಅದು ನಮ್ಮ ಸುತ್ತಮುತ್ತ ಜಾಸ್ತಿ ಉಳ್ಕೊಳ್ತದೆ. ನಾವೇನ್ ಮಾಡ್ತೀವಿ? ಗಾಳಿನ ಆಮ್ಲಜನಕ ತಗೊಳ್ತೀವಲ್ಲ, ಬರೀ ಆಮ್ಲಜನಕ ತಗೊಳ್ಳಲ್ಲ, ಗಾಳಿ ತಗೊಂತೀವಿ. ಅದ್ರಾಗ ಆಮ್ಲಜನಕ ಬಳಸ್ಕೊಳ್ತದೆ ನಮ್ಮ ದೇಹ. ಆ ಗಾಳಿಲಿ ಆಮ್ಲಜನಕದ ಜೊತೆಗೆ ವಿಷಕಾರಿ ಅನಿಲಗಳು ದೇಹ ಸೇರ್ಕೊಳ್ತದೆ. ಅದು ಮುಂದೆ ಸಮಸ್ಯೆ ಕ್ರಿಯೇಟ್ ಮಾಡ್ತದೆ. ಹಾಗಾಗಿ ಈಗ ನೀವು ಚಿಕ್ಕವರಿದ್ದೀರಲ್ಲ, ನೀವೆಲ್ಲರೂ ಈ ವಯಸ್ಸಿಗೆ ಬರೋಷ್ಟರಲ್ಲಿ ಗಿಣಿಗೇರಾಗ ಅಟ್ಲೀಸ್ಟ್ ಒಂದು 500 ಗಿಡಾರ ಬೆಳೆದಿರ್ಬೇಕು. ಅರ್ಥ ಆಯ್ತಾ? ಹಾ, ಈಗ ಆ ಗಿಡ ಹಾಕಿದ್ರೆ ಒಂದು 10 ವರ್ಷಕ್ಕೆ ದೊಡ್ಡದಾಗುತ್ತದೆ. 10 ವರ್ಷಕ್ಕೆ ನೀವು ದೊಡ್ಡವರಾಗ್ತೀರಿ. 10 ವರ್ಷ ಅನ್ನೋಷ್ಟರಲ್ಲಿ ಒಂದು 500 ಹೊಸ ಗಿಡ ಬಂದಿರ್ಬೇಕು ಗಿಣಿಗೇರಾಗ. ಮಾಡ್ತೀರಾ? ಸೊ ಇವತ್ತೊಂದು 15-20 ಗಿಡಗಳು ನಾವಿಲ್ಲಿ ನೆಡ್ತೀವಿ. ಆ ಗಿಡನ ಸಾಕೋದು ನಿಮ್ ಕೆಲಸ. ಅರ್ಥ ಆಯ್ತಾ?
ಸಾಕಷ್ಟು ಮಾಡ್ತಾ ಇದೆ. ಇವತ್ತು ನೋಡಿರ್ಬೋದು, ಇಡೀ ಕರ್ನಾಟಕದಾದ್ಯಂತ ಹಾಗೂ ಇಡೀ ಭಾರತದಾದ್ಯಂತ ನಮ್ಮ AIDYO, All India Democratic Youth Organisation, ನಿರಂತರವಾಗಿ ಇವತ್ತು ರಕ್ತದಾನ ಶಿಬಿರ ಆಗಿರ್ಬೋದು, ನೇತ್ರದಾನ ಶಿಬಿರ ಆಗಿರ್ಬೋದು, ಅಲ್ಲಿಗಳನ್ನ ಆಲ್ ಇಂಡಿಯಾ ಮಟ್ಟದಲ್ಲಿ ನಿರಂತರವಾಗಿ ಪ್ರತಿ ವರ್ಷ ಹಮ್ಮಿಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಈ ವರ್ಷ ಕೂಡ ನಾವು ಗಿಣಿಗೇರಿಯಲ್ಲಿ ಮಾಡ್ಬೇಕಂತ ಅಂದಾಗ ಇಲ್ಲಿನ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ಈ ಒಂದು ಕಾರ್ಯಕ್ರಮನ ಮಾಡೋಣ ಅಂತಂದು ಹೇಳ್ಬಿಟ್ಟು ಅವರು ಅನುಮತಿ ಸೂಚಿ ಹಲವಾರು ಕೆಲಸ ಕಾರ್ಯಗಳಲ್ಲಿ ಅವರು ಸ್ವತಃ ಭಾಗಿಯಾಗಿ ಈ ಕಾರ್ಯಕ್ರಮವನ್ನ ಇವತ್ತು ನಡೀಲಿಕ್ಕೆ ಅವರು ಕಾರಣರಾಗಿದ್ದಾರೆ. ಅದರ ಜೊತೆಗೆ ಇವತ್ತು ಈ ಶಾಲೆಯಲ್ಲಿ ಯಾಕೆ ಇವತ್ತು ನಾವು ಮಕ್ಕಳ ಮುಂದೆ ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ ಅಂದ್ರೆ, ಇವತ್ತು ಆದರ್ಶಗಳು ಕೂಡ ಇವತ್ತು ಒಳ್ಳೇದಾಗಿ ಬೆಳಿಬೇಕು. ಇವತ್ತು ನಾವು ನೋಡ್ತಾ ಇದೀವಿ, ಒಂದು ಮೊಬೈಲ್ ಆಗಿರ್ಬೋದು, ಇಂಟರ್ನೆಟ್ ಮುಖಾಂತರ ಇವತ್ತು ಮಕ್ಕಳು ನೋಡೋದ್ರ ಮುಖಾಂತರ ಹಲವಾರು.